ಪಿಂಗಾಕ್ಷ ಅಂತ ಟೈಟಲ್ಲು. ಸೊ ಇದು ಆರ್ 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 ಚಿತ್ರ ಇದು. ಸೊ ಸಿನಿಮಾ ಏನು ಅಂದರೆ, ಒನ್ ಲೈನಲ್ಲಿ ಹೇಳಬೇಕು ಅಂದರೆ, ಒಂದು ಫ್ಯಾಮಿಲಿ, ಅಂದರೆ ಒಬ್ಬ ಹೀರೋ ಒಂದು ದುಷ್ಟಶಕ್ತಿಯಿಂದ ಅಟ್ಯಾಕ್ ಆಗಿರೋ ಫ್ಯಾಮಿಲಿನ ಯಾವ ಥರ ಕಾಪಾಡ್ಕೊತಾನೆ, ಅದಕ್ಕೆ ದೈವಶಕ್ತಿ ಯಾವ ಥರ ಸಪೋರ್ಟ್ ಮಾಡುತ್ತೆ ಅನ್ನೋದೇ cinema one line story. Sir, Bengaluru ಅಂದರೆ ಕರ್ನಾಟಕ, ಕೇರಳ, ಕರ್ನಾಟಕ ಕೇರಳ ಅಂತ ಅನ್ಕೊಂಡಿದ್ದೀವಿ. ಈಗ ಕರ್ನಾಟಕದಲ್ಲಿ ಮಂಗಳೂರು, ಚಿಕ್ಕಮಗಳೂರು, ಕೇರಳದಲ್ಲಿ ಅಲಪಿ, ಮುನ್ನಾರ್ ಅಂತ ಅನ್ಕೊಂಡಿದ್ದೀವಿ. ವಾಮಾಚಾರ ಬರುತ್ತೆ, ದುಷ್ಟಶಕ್ತಿ ಬರುತ್ತೆ, ದೆವ್ವನೂ ಇರುತ್ತೆ. ಸಿನಿಮಾ ಪೂರ್ತಿ ಲೈಕ್ ಫ್ಯಾಮಿಲಿ ಎಂಟರ್ಟೈನಿಂಗ್ ಇರುತ್ತೆ, ಲವ್ ಸ್ಟೋರಿ ಇರುತ್ತೆ, ಕಾಮಿಡಿ ಇರುತ್ತೆ, ಎಲ್ಲ ಎಲ್ಲ ಮಿಕ್ಸಪ್, ಆ್ಯಕ್ಷನ್ ಇರುತ್ತೆ, ನಾಲ್ಕು ಸಾಂಗ್ಸ್ ಇರುತ್ತೆ. ಸರ್
ಪಿಂಗಾಕ್ಷರ ಕರ್ನಾಟಕದಲ್ಲಿ ಇನ್ನೊಂದು ಸು ಫ್ರಮ್ ಸೋ ಸು ಫ್ರಮ್ ಸೋ ನಮ್ಮ ಕನ್ನಡ ಏನು ಇವಾಗ ಸಕ್ಸಸ್ ಆಯ್ತು, ಆ ಥರ ಆಗಬೇಕು ಅನ್ನೋದೇ ನಮ್ಮೆಲ್ರಿಗೂ ಆಸೆ. ಫಸ್ಟ್ ಟೈಮ್ ಡೆಬ್ಯೂ ಡೈರೆಕ್ಟರ್ ಭರತ್ ಅಂತ ಆರ್ಟಿಸ್ಟ್, ನಮ್ಮ ಹೀರೋನು ಡೆಬ್ಯೂನೇ ಫಸ್ಟು. ಆಂಧ್ರ ಪ್ರದೇಶದಿಂದ ತೆಲುಗು, ಕನ್ನಡ ಎರಡು ಲ್ಯಾಂಗ್ವೇಜಲ್ಲೂ ಮಾಡ್ತಾ ಇರೋದು. ಒಳ್ಳೆ ಸಕ್ಸಸ್ ಕೊಡಬೇಕು. ಪ್ರತಿಯೊಬ್ಬರು ನಿಮ್ಮ ಆಶೀರ್ವಾದ ಇದ್ದೇ ಇರಬೇಕು ಪ್ರಮೋಷನ್ಗೆ.
ಸರ್, ಸಿನಿಮಾ ಅಂದಮೇಲೆ ನಾವು ಮಾಧ್ಯಮದವ್ರು ವೆರಿ ಇಂಪಾರ್ಟೆಂಟ್. ನಿಮ್ಮ ಸಪೋರ್ಟ್ ಇದ್ರೆ ಡೆಫಿನೆಟ್ ರೀಚ್, ಜನಕ್ಕೆ ರೀಚ್ ಆಗಬೇಕು, ನೀವೇ ಇಂಪಾರ್ಟೆಂಟ್. ಸೊ ನಮ್ಮ ಪ್ರಯತ್ನ ನಾವು ಪಡ್ತಾ ಇದೀವಿ. ಇನ್ನು ಜನಗಳು ಹಾರೈಸ್ಬೇಕು, ಅದನ್ನ ನೀವು ಜನಗಳಿಗೆ ತಗೊಂಡೋಗ್ಬೇಕು ಅಷ್ಟೇ ಸರ್.
ಸರ್ ಕಲಾ ಸರ್, ಇವರು ಅವಿನಾಶ್ ಅವರು, ಲೋಹಿತ್ ಅಶ್ವ ಅಂತ, ಲೋಹಿತ್ ಅಶ್ವ, ಶರತ್ ಲೋಹಿತ್ ಅಶ್ವ, ರಂಗಾಯಣ ರಘು ಅವ್ರು ಮಾತಾಡ್ತಾ ಇದ್ದೀವಿ.
ಕಲಾವಿದರು ಬೇರೆ ಯಾರು ಇದ್ದಾರೆ?
ಮತ್ತೆ ನಾಗಮಹೇಶ್ ಅಂತ ತೆಲುಗು ಆರ್ಟಿಸ್ಟು. ಸೊ ಮುಂತಾದವರು ಮುಂತಾದವರು ಇದ್ದಾರೆ ಸರ್.
ಪ್ರಿಯಮಣಿ
ಇನ್ನು ಆ, ಮೋಕ್ಷ ಅಂತ ಒಬ್ರು ಇದ್ದಾರೆ ಅವ್ರು sir, Kerala artist sir, Malayali artist ಅವರು. ಬಾಲರಾಜ್ ವಾಡಿ ಅವರು ಇದ್ದಾರೆ.
ಎಲ್ಲ ಮಿಕ್ಸ್ ಸರ್, ಕನ್ನಡ, ತೆಲುಗು ಎಲ್ಲ ಎಲ್ಲ ಲ್ಯಾಂಗ್ವೇಜ್ ಇಂದನೂ ಆರ್ಟಿಸ್ಟ್.
ವರ್ಧನ್ ಇದ್ದಾರೆ. ವರ್ಧನ್, ಬಾಲರಾಜ್ ವಾಡಿ ಅವರು, ರಂಗಾಯಣ ರಘು ಅವರು, ಅವಿನಾಶ್ ಅವರು, ಮತ್ತೆ ಶರತ್ ಲೋಹಿತ್ ಅಶ್ವ ಅವರು, ನಾಗಮಹೇಶ್, ಆ, ಈ ಥರ ಎಲ್ಲ ಇನ್ನು ತುಂಬಾ ಜನ ಇದ್ದಾರೆ ಸರ್. ಸರ್, ಕನ್ನಡ, ತೆಲುಗು, ಮಲಯಾಳಂ, ತಮಿಳ್, ಹಿಂದಿ ಬಿಟ್ಟು ಬೇರೆ ನಾಲ್ಕು ಲ್ಯಾಂಗ್ವೇಜ್ ಸರ್. ಸರ್, ಹುಡ್ಕೋದೇ ಇಲ್ಲ, ನಾವು ಹನ್ ಹನುಮಾನ್ ಭಕ್ತನೇ ಸೊ ಹನುಮಾನ್ ಭಕ್ತನೇ. ಸೊ ನನಗೂ ದೇವ್ ಸಿನಿಮಾದಲ್ಲಿ ಹನುಮಾನ್ ಆಂಜನೇಯ ಸ್ವಾಮಿ ಇರೋದಕ್ಕೆ, ಅಂದ್ರೆ ದೈವ ಆ, ದೈವಶಕ್ತಿನ ತೋರಿಸ್ತಾ ಇರೋದಕ್ಕೆ, ಸೊ ಮಾಮೂಲಿಯಾಗಿ ಎಲ್ಲರಿಗೂ ಹನುಮಾನ್ ಅಂದ್ರೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಹೊಸದಾಗಿ ಸಂಸ್ಕೃತದಲ್ಲಿ ಇರೋ ಈ ವಿಷಯ, ಈ ಹೆಸರು ಗೊತ್ತಾಗ್ಲಿ ಅಂತ. ಸೊ ಪಿಂಗಾಕ್ಷ ಅಂದ್ರೆ ಕೆಂಪು ಕಣ್ಣಿನ ಆಂಜನೇಯ ಸ್ವಾಮಿ ಅಂತ. ಸೊ ಆ ಕೋಪ ಆ ಇದಿರುತ್ತೆ ಅಂತ. ಸೊ ಆ ಟೈಟ್ಲಿಗೆ, ನಮ್ಮ ಸಿನಿಮಾ ಸಬ್ಜೆಕ್ಟ್ಗೆ ಅದು ಆಪ್ಟಾಗಿತ್ತು. ಸೊ ಅದರಿಂದ ಹೀರೋ ಕೋಪ ಇರಲ್ಲ, ದೇವ್ರಿಗೆ ಆ ಒಳ್ಳೇದ್ ಮಾಡ್ಬೇಕು ಅಂತ, ಹೆಂಗೆ ದುಷ್ಟ ಅದು ಯಾವ ತರ ಕಾಪಾಡುತ್ತೆ ಅಂತ, ಅವ್ರು ನಮ್ದವ್ರನ್ನ ಹೆಂಗ್ ಕಾಪಾಡುತ್ತೆ ಅಂತ.
ಟೆಕ್ನಿಕಲ್ ಸೈಡ್ ಯಾರು?
ಈ ಸಿನಿಮಾದಲ್ಲಿ ಫಸ್ಟ್ ಟೈಮ್ ಒಂದು ಹೀರೋಯಿನ್ ನಮ್ಮ ಇಂಟ್ರಡಕ್ಷನ್ ಮಾಡ್ತಾ ಇದೀವಿ, ಹರಿಣಿ ಅಂತ.
ಐರಾ.
ಅವ್ರು ಬಂದಾಗ ಅವ್ರು ಮಾತಾಡ್ತಾರೆ,
ಹರಿಯ ಹರಿಯ.
ಹಾ ಸರ್.
ನೀವು ಮಧ್ಯದಲ್ಲಿ ಹೇಳ್ಬೇಡಿ, ಮಾತಾಡ್ತಾ ಇರ್ತಾರೆ.
ಹಾ ಸರ್.
ನೀವು ಒಂದು ಐದು ನಿಮಿಷ ಟೆಕ್ನಿಕಲ್ ಸೈಡ್ ಯಾರು?
ಸರ್, ಹೇಳಿ, ಏನಕ್ಕೆ ಟೆಕ್ನಿಕಲ್ ಜೆ ಕೆ ಗಣೇಶ್ ಅಂತ ಡಿ ಒ ಪಿ, ರಾಜರತ್ನ ಅವ್ರ ಕೋ ಡೈರೆಕ್ಟರು, ಆಮೇಲೆ ಮ್ಯೂಸಿಕ್ ಕ್ರಿಸ್ಟೋಫರ್ ಜೇಸನ್ ಅಂತ, ಕ್ರಿಸ್ಟೋಫರ್ ಜೇಸನ್.
ಯಾಕಂದ್ರೆ ಆರ್ ಆರ್ ಅಂದ್ರೆ ಮ್ಯೂಸಿಕ್.
ಹಾಂ ಸರ್, ಹೌದು ಸರ್, ಹೌದು. ಕ್ರಿಸ್ಟೋಫರ್ ಜೇಸನ್ ಅಂತ. ಅವ್ರಿಗೆ ಇಲ್ಲ, ಲೇಟ್ ಎಲ್ಲ ಹೋಗಿದ್ದಾರೆ, ಲೇಟ್ ಆಗುತ್ತೆ ಬರೋದು ಅಂದ್ರೆ ಬರ್ತಿದ್ದಾರೆ sir.
Special effect?
Special effects, V F X ಎಲ್ಲ ಅದು ನಾವು ಬೇರೆ ಸ್ಟುಡಿಯೋದಲ್ಲಿ ಮಾಡಿಸ್ತೀವಿ ಸರ್. ಇನ್ನೂ ಕನ್ಫರ್ಮ್ ಮಾಡಿಲ್ಲ ಅದು ಅದು ಮಾಡಿಸ್ತೀವಿ ಸರ್. ಸರ್, ಅದಕ್ಕೆ ಅದಕ್ಕೆ ಅದರಿಂದನೇ ಅದನ್ನ ನಾವು ಎಲ್ಲ ನೋಡಿ ಕರೆಕ್ಟಾಗಿ ಇದು ಮಾಡೋಣ ಅಂತ ವೇಟ್ ಮಾಡ್ತಾರೆ.
మీడియా మిత్రులకు చిన్న రిక్వెస్ట్, తెలుగులో మాట్లాడతాను తెలుగులో మాటాడతాను.
ಲೌಡ್ಲಿ ಲೌಡ್ಲಿ.
ఆ, ఇక్కడ విచ్చేసినటువంటి
మీరు పేరు చెప్పండి.
ఇక్కడ విచ్చేసినటువంటి సోదరి సోదరిమణులు, మా మీడియా మిత్రులందరికీ నా యొక్క నమస్కారములు. నా నేమ్ వచ్చి సంతోష్ కుమార్. నేను కన్నడలో ఇన్స్పైరింగ్, మన అప్పు సార్కి ఇన్స్పిరేషన్ నేను. ఆయన అంటే నాకు చాలా ఇష్టం. ఆయన వల్ల నేను మంచిగా ఆయన్ని చూసి ఇంకా బెటర్గా, అంటే ఈ కన్నడలో ఆయన చేసినటువంటి సేవలు, ఆయన చేసినటువంటి మంచి నాకు చాలా నచ్చింది. ఎందుకంటే అలాంటి వ్యక్తి పుట్టిన ఈ కర్ణాటకలో నాకు మొదటి ఛాన్స్ ఈ సినిమాలో దొరికినందుకు నేను చాలా అదృష్టంగా భావిస్తున్నాను. అలాగే నా ఫ్యాక్టరీస్ ఫిలిమ్స్ అండ్ మా భర్త బ్రదర్ ఇచ్చిన అవకాశం ఇచ్చినందుకు ధన్యవాదాలు తెలుపుకుంటున్నాను. మీ అందరూ నాకు సపోర్ట్ చేయాలని మరొక మరొక కోరుకుంటున్నాను.
ಸೊ ಪಿಂಗಾಕ್ಷ, ಸೊ ಟೈಟ್ಲೇ ಒಂದು ವೈಬ್ ಇದೆ ನಮಗೆ. ಸೊ ನಮ್ಮ ಭರತ್ ಅವರು ಹೇಳಿದಾಗ ಭಾಳ ಖುಷಿ ಆಯ್ತು. ನಂದೊಂದು ಗೆಸ್ಟ್ ರೋಲ್ ಬರುತ್ತೆ, ಒಂದು ಕ್ಯಾಮಿಯೋ ರೋಲ್ ಥರ ಒಂದು ಫೈಟ್ ಅಂಡ್ ಸಾಂಗ್ ಬರ್ಬೋದು. ಸೊ ಭಾಳ ಚೆನ್ನಾಗಿದೆ. ನಂದು ಪಾತ್ರ ಲೈಕ್ ಇಲ್ಲಿವರೆಗೂ ಮಾಡಿರೋ ಪಾತ್ರಕ್ಕಿಂತ ಇದು ವಿಭಿನ್ನವಾಗಿರುತ್ತೆ. ಅಂಡ್ ಈ ಒಂದು ಸಿನಿಮಾ ಕೂಡ ನನಗೊಂದು ಮೈಲ್ ಸ್ಟೋನ್ ಆಗುತ್ತೆ, ಮೈಲ್ ಸ್ಟೋನ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸಂತೋಷ್ ಅವ್ರಿಗೆ ಆಲ್ the best. So ಅವ್ರದ್ದು ಫಸ್ಟ್ ಡೆಬ್ಯೂ ಸಿನಿಮಾ ಚೆನ್ನಾಗಲಿ, ಹಾಗೆ ಪ್ರೊಡ್ಯೂಸರ್ಸ್ ಕೂಡ ಒಳ್ಳೇದಾಗಲಿ. ಸೊ ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ನಮಗೆ ಈ ಥರ ಸಪೋರ್ಟ್ ಮಾಡ್ತಾರೆ, ಎಲ್ಲ ಥರ ಸಪೋರ್ಟ್ ಮಾಡ್ತಾರೆ, ನಿಮಗೆಲ್ಲ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಬೇಗ ಶೂಟಿಂಗ್ ಸ್ಟಾರ್ಟ್ ಆಗ್ತಿದೆ. ಸೊ ನಮ್ಮ ಡೈರೆಕ್ಟರ್ ಸರ್ ಹೇಳ್ದಂಗೆ ಲೈಕ್ ಬ್ಯಾಂಗ್ಳೂರ್, ಮ್ಯಾಂಗ್ಳೂರ್ ಮತ್ತು ಕೇರಳ ಮತ್ತು ಒಂದು ಸಾಂಗು ಅಬ್ರಾಡಲ್ಲಿ ಪ್ಲಾನ್ ಮಾಡಿದ್ದಾರೆ. ಸೊ ಇದು ಡಿಸ್ಕಷನ್ ಆಗ್ತಿದೆ, ಜಸ್ಟ್ ಮಾಹಿತಿಗೋಸ್ಕರ ಹೇಳಿದೆ. ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಸ್ಟೋರಿ ಎಲ್ಲ. ನೆಕ್ಸ್ಟ್ ವೀಕಿಂದ ಶೂಟ್ ಸ್ಟಾರ್ಟ್ ಆಗ್ತದೆ. ನನ್ನ ಪಾತ್ರ ಅದು ಸ್ವಲ್ಪ ರಿವೀಲ್ ಮಾಡೋದು ಬೇಡ, ಆಮೇಲೆ ಹೇಳ್ತೀನಿ.
Okay.
Sorry?
Okay, ready. ಜೋರಾಗಿ.
ಎಲ್ಲರಿಗೂ ನಮಸ್ಕಾರ. My name is Arya Menon. So uh, this is my first first film, and I'm so grateful for Sir, Bharat Sir, and uh, Basavaraj Sir also to cast me in this film. I'm sure it's going to be a good thing, and uh, I'm not very well versed in Kannada, but I'm sure I'll catch up and I'm learning. So let's see. Thank you.
Acting experience?
Nothing. This is my first uh, film altogether.
Malayalam?
Nothing.
Training?
First.
ಬೇರೆ training
Sorry?
Training ಏನಾದರೂ ತಗೊಂಡಿದ್ದೀರಾ?
They're going to train me. <laughs>
Training
No, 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 no.
School life, college life any?
No, no, not not like acting classes as such. Yeah.
ಎಲ್ಲ ತಯಾರು ಮಾಡ್ತಾರೆ, correct.
And everything. And then we had like an audition round and uh, got like a little Kannada script, tried to do the Kannada script, could do a little bit. So then we got through.
Independence Day, Father is
What y'all are all. <laughs> I will be a press reporter. So I'll be the journalist in the in the film. Yeah.
You acting our
Yes, your role. <laughs> I'm observing.
Okay, all the best.
ನನ್ನ ಹೆಸರು ರಿಷಾ ಗೌಡ, ಕಲಾಭೂಮಿ ಕಲಾವಿದೆ ನಾನು. ಆ, ರಂಗಭೂಮಿಲಿ ನಾನು ಆಕ್ಟಿಂಗ್ ಕೋರ್ಸ್ನ ಮುಗಿಸಿದ್ದೀನಿ. ಈ ಸಿನಿಮಾ ಬಗ್ಗೆ ನಾನು ಮಾತಾಡಬೇಕು ಅಂತ ಹೇಳಿದ್ರೆ, ಎಸ್ಪೆಷಲಿ ಡೈರೆಕ್ಟರ್ ಸರು ತುಂಬಾ ಸ್ಪೆಸಿಫಿಕ್ ಆಗಿದ್ರು. ಈ ಪಾತ್ರಕ್ಕೆ ನನಗೆ ಹೀಗೆ ಬೇಕು, ಆ, ಹೀಗೆ ಸ್ಕ್ರೀನಲ್ಲಿ ಕಾಣಿಸ್ಬೇಕು ಅಂತ ಹೇಳಿ ಪ್ರತಿಯೊಂದು ಕ್ಯಾರೆಕ್ಟರ್ನ ಕಾಸ್ಟ್ ಮಾಡಿದ್ದಾರೆ ಆಕ್ಚುಲಿ. ಸೊ ನನಗೂ ಆಡಿಷನ್ ಟೈಮಲ್ಲಿ ಹೇಳಿದ್ದಾರೆ.
ಈ ಮಾಡಿರೋ ಸಿನಿಮಾಗಳಲ್ಲಿ ಈ ಸಿನಿಮಾ ನಾನು ಯಾಕೆ ಒಪ್ಕೊಂಡೆ ಅಂತ ಹೇಳಿದ್ರೆ, ಡಿಫ್ರೆಂಟ್ ಹಾರರ್ ಮೂವಿ ಮಾಡ್ಬೇಕಂತ ನಂಗೆ ತುಂಬಾ ಆಸೆ ಇತ್ತು. ಜೊತೆಗೆ ನಾನು ಮೂರ್ನಾಲ್ಕು ವರ್ಷದಿಂದಾನು ನಂಗೆ ವಾಸ್ ಲೈಕ್ ತುಂಬಾನೇ ಹಾರರ್ ಹಾರರ್ ಅಂತ ನೋಡ್ತಾ ಇದ್ದೆ. ಸರ್ಗೂ ಹೇಳ್ತಾ ಇದ್ದೆ, ನೀವೇನ್ ನನ್ಗೆ ಆಕ್ಟಿಂಗ್ ಮಾಡಿಸ್ಲದೇ ಬೇಡ, ಕತ್ಲೆ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಗುತ್ತೆ ನನಗೆ ಒಳಗಿಂದ ಅಂತ ಹೇಳಿ. ಸೊ ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಂತೀನಿ, ಒಂದ್ ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ. ಸಿನಿಮಾದಲ್ಲಿ ತುಂಬಾ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ. ಆ, ಹೊಸ ಪ್ರಯತ್ನ ಆದ್ರೂ ಈ ಹುಡುಗಿ ಸ್ಕ್ರೀನ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾಳೆ. ಆ, ಜೊತೆಗೆ she can pick up, ಅವಳು ಚೆನ್ನಾಗ್ ಚೆನ್ನಾಗಿ ಮಾಡ್ತಾಳೆ ಅನ್ನೋ ಕಾನ್ಫಿಡೆನ್ಸ್ ಡೈರೆಕ್ಟರ್ ಸರ್ಗಿದೆ. ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ.
ನಾನು ಆರೋಹಿ ಅಂತ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ ಇವಾಗ. ಇದು ನನ್ನ ಮೊದಲನೇ lead character, first horror film.
Acting ಮಾಡೋ ಎಕ್ಸ್ಪೀರಿಯನ್ಸ್ ಇದೆಯಾ? ಎಷ್ಟು ಸಿನಿಮಾ ಮಾಡಿದ್ವಿ?
ಸಿನಿಮಾ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ, ಸೀರಿಯಲ್ ಜಾಸ್ತಿ ಮಾಡಿದ್ದೆ. ದೊರೆಸಾನಿ, ಪುಟ್ಟಕ್ಕನ ಮಕ್ಕಳು, ಮತ್ತೆ ಲಕ್ಷ್ಮೀ ನಿವಾಸ ಮಾಡ್ತಿದ್ದೆ. ಉದಯ ಟಿವಿಲಿ ರಾಧಿಕಾ ಮಾಡಿದ್ದೆ.
ಇದರಲ್ಲಿ ನಿನ್ ಪಾತ್ರ ಏನು? ಅವ್ರಿಗೆ ಹೇಳಿ. ಅವ್ರಿಗೆ ಹೇಳಿ, ಇದರಲ್ಲಿ ನಿನ್ ಪಾತ್ರ ಏನು?
ರಾಧಿಕಾ ಸೀರಿಯಲ್ ಅಲ್ಲಿ
ಇದರಲ್ಲಿ ಇದರಲ್ಲಿ
ಇದ್ರಲ್ಲಿ
ಅಪ್ಪನ ಮಗಳು ಅಂತ ಹೇಳುತ್ತೆ.
ಹೀರೋ ಹೀರೋ ಇರ್ತಾರಲ್ಲ, ಅವ್ರ ಮಗಳ ಪಾತ್ರ. ನನ್ನ ಹೆಸರು ರಿಯಾ ಅಂತ.
ಕ್ಯಾರೆಕ್ಟರ್.
ಕ್ಯಾರೆಕ್ಟರ್ ಹೆಸರು.
ರಿಷಾ ಅಂತ ನನ್ನ ಮಗಳು ಪಾತ್ರ ಮಾಡ್ತಾ ಇದ್ದಾರೆ.
ನಿಮ್ಮ ಮಗಳ?
ಸರ್, ನಾನು ನನ್ನ ಹೆಸರು ವಾಸುದೇವರಾವ್ ಅಂತ. ನಮ್ಮ ಹೆಸರು ವಾಸುದೇವರಾವ್ ಅಂತ. ಈ ಪಿಂಗಾಕ್ಷಿ ಮೂವಿ ಚೆನ್ನಾಗಿ ಆಗಲಿ ಅಂತ, ಈ ಮೂವಿಗೆ ಒಳ್ಳೇದಾಗಲಿ ಅಂತ ನಾನು ಶುಭ ಕೋರ್ತಾ ಇದ್ದೀನಿ.
All the best sir. Sir Sheena sir, Sheena sir, sir Sheena sir రండి. ಅಲ್ಲ.
ಶ್ರೀನಿವಾಸರಾವ್ ಅಂತ ನಾನು ಪ್ರೊಡ್ಯೂಸರು. ಸುಮಾರು ಒಂದು ಇಂಡಸ್ಟ್ರಿಯಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಇದ್ದೀನಿ. ಒಂದು ಹದಿನೈದು ಸಿನಿಮಾ ಮಾಡಿದ್ದೀನಿ. ಶಿವಣ್ಣನ ಸಿನಿಮಾನೂ ಮಾಡಿದ್ದೀನಿ. ಸೊ ಈ ಸಿನಿಮಾದಲ್ಲಿ ನಮ್ಮ ಎಲ್ಲ ಸ್ನೇಹಿತರು ನಾವೆಲ್ಲ ಸೇರಿ ಒಂದು ಒಳ್ಳೆ ಮೂವಿ ಮಾಡಬೇಕು ಅಂದಾಗ ನಾವು ಕೈ ಜೋಡಿಸಿದ್ದೀವಿ. ಪಿಂಗಾಕ್ಷರ ಒಳ್ಳೆ ದೇವರ ಹೆಸರಿಟ್ಟು ಒಂದು ಹರರ್ ಕಾಮಿಡಿ ಕತೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಫಸ್ಟ್ ಪ್ರಯತ್ನ ಡೈರೆಕ್ಟ್ರು. ಸೊ ನಮ್ಮ ಬಸವರಾಜ್ ಅವರು ಸ್ಕ್ರಿಪ್ಟಲ್ಲಿ ತುಂಬ ಸಹಾಯ ಮಾಡಿದ್ದಾರೆ. ಅವರು ಸಿನಿಮಾ ಡೈರೆಕ್ಟ್ರೇ, ಅವರು ಕೋ ಡೈರೆಕ್ಟ್ರು ಮಾಡಿದ್ದಾರೆ ಬಸವರಾಜ್ ಅವರು. ಆರ್ಟಿಸ್ಟು ನಮ್ಮ ಹೀರೋ ತೆಲುಗು ಸಂತೋಷ್, ಒಳ್ಳೇದಾಗಬೇಕು ಅವ್ರಿಗೆ. ನಮ್ಮ ಹೀರೋಯಿನ್ ಇಬ್ಬರು ಇದ್ದಾರೆ, ಒಬ್ರಿಗಿಂತ ಒಬ್ಬರು ಕಾಂಪಿಟೇಟಿವ್ ಆಗಿ ಮಾಡ್ತಾರೆ ಅಂತ ಒಂದು ಇದಿದೆ. ನಿಮ್ಮ ಸಹಾಯ ಬೇಕು, ಪ್ರಮೋಟ್ ಮಾಡಿ ಹೊಸಬರಿಗೆ. ಕನ್ನಡನೇ ಮಾಡಬೇಕು ಫಸ್ಟು ಅಂತ ಹೇಳಿ ಕನ್ನಡದಲ್ಲಿ ಮಾಡ್ತಾ ಇರೋದು. ಆಮೇಲೆ ತೆಲುಗು ಅದು ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಅದು ಡಬ್ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡಿದ್ವಿ.
ವಾಯ್ಸ್.
ಸೊ ಇಡೀ ಕರ್ನಾಟಕದಲ್ಲಿ ಶೂಟ್ ಮಾಡಬೇಕು ಮೈನು, ಕೇರಳದಲ್ಲಿ ಒಂದು ಸೆಲೆಕ್ಟಿವ್ ಆಗಿ ಕೆಲವೊಂದು ಕಡೆ ಶೂಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಸೊ ಡೈರೆಕ್ಟರ್ಗೆ ಒಳ್ಳೇದಾಗ್ಬೇಕು ಫಸ್ಟು. ಇವ್ರು ಸಾಫ್ಟ್ವೇರ್ ಇಂಜಿನಿಯರ್, ಇವರು profession by software engineer. Cinema industry ಬೆಳೆಸಬೇಕು, ಸಿನಿಮಾ ಒಂದು ಅವರಿಗೆ ಒಂದು ಆಪ್ಷನ್ ಆಗಿ ತಗೊಂಡು ಮುಂದುವರಿತಾ ಇದ್ದಾರೆ. ಸಕ್ಸಸ್ ಆಗಿ ಒಂದು ದೊಡ್ಡ ಡೈರೆಕ್ಟರ್ ಆಗ್ಬೇಕು ಅವರು. ಈ ಸಿನಿಮಾ ಒಂದು ಸು ಫ್ರಮ್ ಸೋಗೆ ನಾನು ಅದೇ ಹೋಲಿಸಿದ್ದೇನೆ, ಅದೇ ತರ ಇದೆ ಒಂದು ಕಾಮಿಡಿ ಹರರ್. ಸೊ ಆ ತರ ಸಕ್ಸಸ್ ಆಗ್ಲಿ ಅಂತ ನನ್ನ ಒಂದು ಆ, ಇವರಿಗೆ ಆಶೀಶ್ ಕೊಡಿಸ್ತೀನಿ.
Thank you sir, thank you sir.
ನಾನು ಬೆಸ್ಟ್ ವಿಶಸ್ ಹೇಳ್ತೀನಿ. ನಿಮ್ ಕಡೆಯಿಂದ ಒಂದು ಒಳ್ಳೆ ಇದು ಬರೀರಿ ಇವ್ರಿಗೋಸ್ಕರ. ಕತೆ ಎಲ್ಲ ನಮ್ಮ ಬಸವರಾಜ್ ಹೇಳ್ತಾರೆ ಆಮೇಲೆ. ಸೊ ಎಲ್ರಿಗೂ ಎಲ್ಲ ಎಲ್ಲ ನಮ್ಮ ಟೀಮ್ಗೆ ಕ್ಯಾಮ್ರಾಮ್ಯಾನ್ ಅದ್ಭುತವಾದಂತ ದೊಡ್ಡ ಕ್ಯಾಮ್ರಾಮ್ಯಾನ್ ಬಂದಿದ್ದಾರೆ. ಸೊ ಎಲ್ಲ ಒಳ್ಳೇದಾಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ sir. Thank you so much.
ಮೊದಲನೇದಾಗಿ ಎಲ್ಲ ಮಾಧ್ಯಮದವ್ರಿಗೂ ನಮಸ್ಕಾರಗಳು, ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೂ ನನ್ನ ನಮಸ್ಕಾರ. ನಾನು ಕಿಟ್ಟಿ ತಾಳಿಕೋಟೆ, ವೃತ್ತಿ ರಂಗಭೂಮಿ ಕಲಾವಿದ, ಹಾಗೆ ಸಿನಿಮಾ ಸೀರಿಯಲ್ಗಳಲ್ಲಿ ಅಭಿನಯಿಸ್ತಾ ಇದ್ದೀನಿ ಅಭಿನಯಿಸ್ತಾ ಇದ್ದೀನಿ. ನನಗೆ ನಮ್ಮ ಭರತ್ ಸರ್ ಕಾಲ್ ಮಾಡಿ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಇದೆ, ನೀನು ಮಾಡಬೇಕು ಅಂತ ಹೇಳಿದಾಗ ತುಂಬ ಖುಷಿ ಆಯಿತು. ಕರೆಸಿ ಮತ್ತೆ ನನಗೆ ಸ್ಕ್ರಿಪ್ಟ್ ಹೇಳಿದಾಗ, ಕತೆ ಹೇಳಿದಾಗ ನನಗೆ ಖುಷಿ ಆಯಿತು. ಹಾಗಾಗಿ ಈ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬರ್ತದೆ ಅಂತ ಅನ್ಕೊಳ್ತೀನಿ. ದಯವಿಟ್ಟು ನನಗೆ ಇಲ್ಲಿ ಕನ್ನಡ ಜನತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಂದು ಸಿನಿಮಾಗಳನ್ನ, ಕನ್ನಡ ಸಿನಿಮಾಗಳನ್ನ ಸಿನಿಮಾ ಥಿಯೇಟ್ರಲ್ಲಿ ಬಂದು ನೋಡಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ನಾವು ತುಂಬಾ ಆರ್ಟಿಸ್ಟ್ಗಳಾಗಲಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಲಿ ತುಂಬಾ ಕಷ್ಟಪಟ್ಟು ವರ್ಷಾನುಗಟ್ಟಲೆ ಸಿನಿಮಾಗಳು ಮಾಡಿರ್ತೀವಿ. ದಯವಿಟ್ಟು ಯಾರು ಸಿನಿಮಾ ನೋಡಲ್ಲ, ಹಾಗಾಗಿ ನೀವು ನೋಡಿದ್ರೇನೆ ನಮ್ಗೆ ತುಂಬಾ ಖುಷಿ ಆಗೋದು. ಆ, ಹಾಗಾಗಿ ಇದೊಂದು ಮಾತು ಕೇಳ್ಕೊಳ್ತಾ ನನಗೆ ವೇದಿಕೆ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಮಾಧ್ಯಮದವ್ರಿಗೂ ಹಾಗೂ ಕಲಾವಿದರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಜ್ವರ ಮಾತಾಡಿ ಸರ್, ಹೆಂಗೆ ಬಾಡಿ ಹೆಂಗ್ ಮಾತಾಡಿ.
ಇಲ್ಲ, ನಮ್ಮ ಸ್ವಲ್ಪ ಆಫ್ಟರ್ ಬ್ಯಾಕ್ ಕ್ಯಾಮ್ರಾ ಮಾತಾಡಿ. ಇದ್ ಮುಂಚೆ ಮಾಡಿದ್ರೆ ಮೂವಿ ಎಲ್ಲ ನೀವು ಸಪೋರ್ಟ್ ಮಾಡಿದೀರಾ, ನಿಮ್ಮ ಪ್ರೀತಿ ಕೊಟ್ಟಿದ್ದೀರಾ. ಈ ಮೂವಿಗೆ ನಿಮ್ಮ ಸಪೋರ್ಟ್ ಪ್ರೀತಿ ಬೇಕು ಸರ್.
ಎಲ್ಲ ನೋಡ್ಕೊಂಡಿದ್ದೀರಾ, ನೀವೆಲ್ಲ ಬಂದಿದ್ದೀರಾ, ನಮ್ಮ ಒಂದು ಸಿನಿಮಾಗೆ ಬಂದಿದ್ದೀರಾ, ನಿಮ್ನೆಲ್ಲ ಚೆನ್ನಾಗಿ ನೋಡ್ಕೊಂತೀವಿ. ಇದು ನನ್ನ ಫಸ್ಟ್ ಟೈಮು ಒಂದು ಹಾರರ್ ಮೂವಿಗೆ ಒಂದು ಸಂಭಾಷಣೆ ಬರೀತಕ್ಕೆ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಭರತ್ ಸರ್ಗೂ. ಹಾ, ನನ್ನ ಹೆಸರು ರಾಜರತ್ನ ಅಂತ. ಆಲ್ರೆಡಿ ಒಂದು ತಾಜ್ ಅಂತ ಒಂದು ಮೂವಿ ರಿಲೀಸ್ ಮಾಡಿದ್ದೀನಿ ನಾನು, ಆಲ್ಸೋ ಡೈರೆಕ್ಟ್ರು. ಬಟ್ ನಮ್ಮ ಸ್ನೇಹಿತರು ಒಂದು ಸಿನಿಮಾ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡಬೇಕು ಅಂತ ಅವ್ರ ಜೊತೆ ಸ್ಕ್ರಿಪ್ಟಲ್ಲಿ ಕೂತ್ಕೊಂಡ್ವಿ. ಡೈಲಾಗ್ ವರ್ಷನ್ಗಳು ಕೆಲವೊಂದನ್ನ ನಾವು ಅವ್ರ ಜೊತೆ ಸೇರ್ಕೊಂಡು ಮಾಡಿದ್ದೀವಿ. ಇದು ನನ್ನ ಫಸ್ಟ್ ಸಿನಿಮಾ, ಒಂದು ಹಾರರ್ ಮೂವಿಗೆ ಒಂದು ಡೈಲಾಗ್ ಬರೆಯೋದು. ಅದು ತೆಲುಗಲ್ಲೂ ಕೂಡ ಬರೆದಿದ್ದೀವಿ ಈ ಸಿನಿಮಾದಲ್ಲಿ, ಆ ಥರ ಆಗಿದೆ. ಆ, ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಶೂಟಿಂಗ್ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಆಗ್ತಾ ಇದೆ. ಆಲ್ಮೋಸ್ಟು ಈ ಒಂದು ವರ್ಷದಲ್ಲೇ ಮುಗಿಸ್ಬೇಕನ್ನೋದು ಪ್ಲಾನಿಂಗ್ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆರ್ ಆರ್ ಕಮ್ ಒಂದು ಆ್ಯಕ್ಷನ್ ನೋಡ್ಬೋದು ಸಿನಿಮಾದಲ್ಲಿ, ಆ ಥರ ಇದೆ. ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಭರತ್ ಸರ್ಗೂ ಹಾಗೂ ಸ್ಯಾಗಿಟೇರಿಯಸ್ ಫಿಲಮ್ಸ್ಗೂ ಹಾಗೂ ಇಡೀ ಒಂದು ಪಿಂಗಾಕ್ಷ ತಂಡಕ್ಕೂ ನಾನು ಧನ್ಯವಾದಗಳನ್ನು ತಿಳಿಸ್ಕೊಳ್ತಿದ್ದೀನಿ. Thank you.
ಹೌದೌದು, ಕಾಮಿಡಿ ಇದೆ ಸರ್, ಖಂಡಿತವಾಗ್ಲೂ ಇದೆ. ಕಾಮಿಡಿ ಇದೆ, ಆಮೇಲೆ ಪಂಚಿಂಗ್ ಡೈಲಾಗ್ಸ್ಗಳು ಇದೆ, ಆಕ್ಷನ್ ಇದೆ. ಸಿನಿಮಾದಲ್ಲಿ ತುಂಬಾ ಆಕ್ಷನ್ ಚೆನ್ನಾಗಿದೆ ಸರ್. ಕಾಮಿಡಿ ಇದೆ, ಒಂದು ಕಮರ್ಷಿಯಲ್ ಸರ್, ಕಮರ್ಷಿಯಲ್ ಮೂವಿ ಪಕ್ಕ, ಔಟ್ ಅಂಡ್ ಔಟ್ ಕಮರ್ಷಿಯಲ್ ಆಗಿರುತ್ತೆ.
ಸರ್, ಫೈಟ್ ಫೈಟ್ಸ್ ಇದೆ, ನಾಲ್ಕು ಸಾಂಗ್ ಇದೆ, ಕಾಮಿಡಿ ಇದೆ, ಆಕ್ಷನ್ ಸೀಕ್ವೆನ್ಸ್ ಇದೆ, ಲವ್ ಸೀಕ್ವೆನ್ಸ್ ಇದೆ, ಆರ್ ಆರ್ ಇದೆ, ಎಲ್ಲ ಮಿಕ್ಸಪ್.
ಡೈಲಾಗ್ಸ್ ನಿರೀಕ್ಷಿಸಬಹುದು. ಹಾ. ಹಾ. ಆರ್ ಆರ್ ಇದೆ.